Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಎಕ್ಸಾಮಿನೇಷನ್ ಫೀಸ್ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಇವಾಗಲೇ Karnataka SET two thousand twenty five notification release ಆಗಿದೆ. ಅದರ ಒಂದು ವೇಳಾಪಟ್ಟಿಯನ್ನು ನೋಡ್ತಾ ಇದ್ದೀವಿ. ಆನ್ಲೈನ್ ಮೂಲಕ ಮೂಲಕ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು. ಸೊ ಇದೇ ಆಗಸ್ಟ್ ತಿಂಗಳು ಟ್ವೆಂಟಿ ಏಟ್ನಿಂದ ನೀವು ಕೆ ಸೆಟ್ಗೆ ಅಪ್ಲಿಕೇಶನ್ ಅನ್ನು ಹಾಕಬಹುದು. ಪೋರ್ಟಲ್ನಲ್ಲಿ ನಿಮಗೆ ಲಿಂಕ್ ಅನ್ನು ಕೊಡ್ತಾರೆ. ನಂತರ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಕೊನೆಯ ದಿನಾಂಕ ಬಂದ್ಬಿಟ್ಟು eighteen nine two thousand twenty five. So September ಹದಿನೆಂಟರ ಒಳಗೆ ನೀವು ಎಲ್ಲ ಆನ್ಲೈನ್ ಅಪ್ಲಿಕೇಶನ್ ಅನ್ನ ಹಾಕಿ ಕಂಪ್ಲೀಟ್ ಮಾಡಿರಬೇಕು. ಅದೇ ರೀತಿ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು nineteen nine two thousand twenty five. So ಇದ್ರ ಒಳಗಡೆ ನೀವು ನಿಮ್ಮ ಒಂದು ಶುಲ್ಕವನ್ನ ಆನ್ಲೈನ್ ಮೂಲಕವೇ ಪೇ ಮಾಡಿರಬೇಕು. ಸೊ ಇದಾದ ನಂತರ ಇಪ್ಪತ್ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾಲ್ ಟಿಕೆಟ್ ಅನ್ನು ರಿಲೀಸ್ ಮಾಡ್ತಾರೆ. ನಂತರ ಎಕ್ಸಾಮಿನೇಷನ್ ಡೇಟ್ ಬಂದ್ಬಿಟ್ಟು two eleven two thousand twenty five. ಇದಿಷ್ಟು ಈ ಒಂದು K SET two thousand twenty five ಪರೀಕ್ಷೆಯ ವೇಳಾಪಟ್ಟಿಯಾಗಿದೆ. ಸೊ ಇವಾಗ ಎಕ್ಸಾಮಿನೇಷನ್ ಫೀಸ್ಗೆ ಬಂದಾಗ, ಸೊ ಇಲ್ಲಿ ಪರೀಕ್ಷಾ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ಅಂದ್ರೆ ಜನರಲ್ ಮೆರಿಟ್ ಸ್ಟೂಡೆಂಟ್ಸ್, ಅದೇ ರೀತಿ category A, two A, two B, three A, three B ಈ ವಿದ್ಯಾರ್ಥಿಗಳಿಗೆ ಮತ್ತು ಇತರ ಬೇರೆ ರಾಜ್ಯಗಳಿಂದ ವಿದ್ಯಾರ್ಥಿ ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಏನಾದರೂ ಕೆಸೆಟ್ಗೆ ಅಪ್ಲೈ ಮಾಡಿದ್ರೆ ಅವರಿಗೆ, ಇವರೆಲ್ಲರಿಗೂ ಕೂಡ ಕೆಸೆಟ್ ಎಕ್ಸಾಮಿನೇಷನ್ ಫೀಸ್ ಬಂದ್ಬಿಟ್ಟು ತೌಸಂಡ್ ರುಪೀಸ್ ಇರುತ್ತೆ. ಸೊ ಅದೇ ರೀತಿ ಎಸ್ ಕ್ಯಾಟಗರಿ ಒನ್ ವಿದ್ಯಾರ್ಥಿಗಳು, ಎಸ್ ಸಿ, ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಹಾಗೆ ಟ್ರಾನ್ಸ್ಜೆಂಡರ್ ವಿದ್ಯಾರ್ಥಿಗಳಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಫೀಸನ್ನು ನಿಗದಿ ಮಾಡಲಾಗಿದೆ. ಸೊ ಇದಿಷ್ಟು ಎಕ್ಸಾಮಿನೇಷನ್ ಫೀಸನ್ನ ನೀವು ಅಪ್ಲಿಕೇಶನ್ ಅಪ್ಲೈ ಮಾಡಿದ ನಂತರ ತುಂಬಬೇಕಾಗುತ್ತೆ, ಆನ್ಲೈನ್ ಮೂಲಕವೇ ತುಂಬಬೇಕು. ಸೊ ಶುಲ್ಕ ಪಾವತಿಸುವ ವಿಧಾನ: ಮೇಲ್ಕಂಡ ಶುಲ್ಕವನ್ನು ಆನ್ಲೈನ್ ಮೂಲಕ ಮಾತ್ರವೇ ಪಾವತಿಸಬೇಕು. ಸೊ ಯಾವುದೇ ರೀತಿಯಲ್ಲಿ ಆಫ್ಲೈನ್ ಮೂಲಕ ಅಂದರೆ ಮನಿ ಆರ್ಡರ್ ಆಗಿರ್ಬೋದು, ಡಿಮ್ಯಾಂಡ್ ಡ್ರಾಫ್ಟ್ ಆಗಿರ್ಬೋದು, ಇದರ ಮೂಲಕ ನಿಮಗೆ ತುಂಬಲು ಅವಕಾಶವನ್ನ ಕೊಟ್ಟಿಲ್ಲ. ಸೊ ಅದೇ ರೀತಿಯಾಗಿ ಒಮ್ಮೆ ಶುಲ್ಕ ಪಾವತಿಸಿದ ನಂತರ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಹಿಂದಿರುಗಿಸಲಾಗುವುದಿಲ್ಲ. ಸೊ ಹಾಗಾಗಿ ಸೊ ನೀವು ಅಪ್ಲೈ ಮಾಡುವ ಮೊದಲು ನಿಮ್ಮ ನೇಮ್ ಆಗಿರ್ಬೋದು, ಸಬ್ಜೆಕ್ಟ್ ಆಗಿರ್ಬೋದು, ಸೊ ಎಲ್ಲವನ್ನು ಸರಿಯಾಗಿ ತುಂಬಬೇಕಾಗುತ್ತೆ. ನಂತರ ನೀವು ಆ ಹಣವನ್ನ ಪಾವತಿ ಮಾಡಬೇಕಾಗುತ್ತೆ. ಯಾಕಂದ್ರೆ ಒಂದು ಸರಿ ನೀವೇನಾದರೂ ಪೇಮೆಂಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಹಿಂದೆ ಮರಳಿ ಪಡೆಯಲು ಸಾಧ್ಯವಿರುವುದಿಲ್ಲ. ಸೊ ಇದಿಷ್ಟು ಪರೀಕ್ಷಾ ಶುಲ್ಕದ ಬಗ್ಗೆ ಮಾಹಿತಿಯಾಗಿದೆ. ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು kset ಎಕ್ಸಾಮಿನೇಷನ್ಗೆ ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಪೇಪರ್ ಒನ್ ಮತ್ತೆ ಪೇಪರ್ ಟೂ ಅಂತ ಎರಡು ಪತ್ರಿಕೆಗಳಿರ್ತಾ ಇದ್ದಾವೆ. ಪೇಪರ್ ಒನ್ ಬಂದ್ಬಿಟ್ಟು teaching and research aptitude. So ಇದರಲ್ಲಿ ಐವತ್ತು ಪ್ರಶ್ನೆಗಳನ್ನು ನಿಮಗೆ ಕೊಟ್ಟಿರ್ತಾರೆ, ನೂರು ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತೆ. ಸೊ ಅದೇ ರೀತಿ ಪೇಪರ್ ಟೂ ಬಂದ್ಬಿಟ್ಟು ನಿಮ್ಮ ಒಂದು ಸಬ್ಜೆಕ್ಟ್ ಮೇಲೆ ಇರುತ್ತೆ, ನೂರು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ಒಟ್ಟು ಎರಡ್ನೂರು ಅಂಕಗಳು. ಸೊ ಹಾಗಾಗಿ ನಿಮ್ಮ ಸಬ್ಜೆಕ್ಟ್ನ ಮೇಲೆ ನಿಮಗೆ ಹೆಚ್ಚಿನ ಒಂದು ನಾಲೆಜ್ ಇದ್ದೇ ಇರುತ್ತೆ. ಆದರೆ ಪೇಪರ್ ಒನ್ನಲ್ಲಿ ನೀವೇನಾದರೂ ಸ್ಕೋರನ್ನು ಹೆಚ್ಚಿಗೆ ಮಾಡಲಿಲ್ಲ ಅಂತಂತಂದ್ರೆ ಸಮಸ್ಯೆ ಆಗುತ್ತೆ. ಸೊ ಹೀಗಾಗಿ ಈ ಒಂದು Karnataka SET paper one teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗ್ತಾ ಇದೆ. ಸೊ ಒಂದು ಫಸ್ಟ್ ಸೆಪ್ಟೆಂಬರ್ನಿಂದ ನಾವು ಯೂಟ್ಯೂಬ್ Live Classes ಅನ್ನು ಕೂಡ ಆರಂಭ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನು ನಿಮಗೆ ಕೊಡಲಾಗ್ತದೆ, ಕಂಪ್ಲೀಟ್ ಎಮ್ ಸಿ ಕ್ಯೂ lectures ಅನ್ನು ಕೊಡಲಾಗ್ತಾ ಇದೆ. ಎಂಟೈರ್ ಸಿಲೆಬಸ್ ಮೇಲೆ ಐವತ್ತು ಮಾಕ್ ಟೆಸ್ಟ್ ಅನ್ನು ನೀಡ್ತಾ ಇದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, ಜೊತೆಗೆ five thousand plus M C Qs P D F ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ನ ನೀವು ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡ್ತೀರಾ. ಸೊ ಕೆ ಸೆಟ್ ಅನ್ನು ಕ್ವಾಲಿಫೈ ಆಗೇ ಆಗ್ತೀರಾ. ಸೊ ಈ ಈ ಒಂದು ಕೋರ್ಸ್ನ actual fees three thousand rupees ಇರುತ್ತೆ. ಬಟ್ ಇವಾಗ ನಾವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ಸೇರಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ. ಸೊ ಇಲ್ಲಿ ಲೆಕ್ಚರ್ಸ್ ಆಗಿರ್ಬೋದು, M C Q lectures, P Y Qs, mock test, model question papers, notes, so ಎಲ್ಲವೂ ಕೂಡ ಇದೆ. ನೀವು ನೋಡಿಕೊಂಡು ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ಜಾಯ್ನ್ ಆಗ್ಬೋದು. ಸೊ ಆಗ ಅದೇ ರೀತಿಯಾಗಿ ಪೇಪರ್ ಟೂಗಾಗಿ notes and M C Q set ಅನ್ನು ಕೊಡ್ತಾ ಇದ್ದೀವಿ ಈ ಕೆಳಗಿನ ಎಲ್ಲ ವಿಷಯಗಳ ಮೇಲೆ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತಾರರಿಂದ ನಮ್ಮ ಆನ್ಲೈನ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗ್ತವೆ, ಅದರೊಳಗಡೆ ನೀವು ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಎಲ್ಲರೂ ಜಾಯ್ನ್ ಆಗಿ. ಎಸ್, ಎಲ್ರಿಗೂ ಕೂಡ all the best. Thank you.